ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಸಾಗು ಮತ್ತು ಚಪಾತಿ ಮಾಡ್ತೀನಿ. ಪದರ ಚಪಾತಿ ಮಾಡ್ತೀನಿ ಇವತ್ತು. ತುಪ್ಪ ಹಾಕಿ ಸಾವ್ರ್ತೀನಲ್ಲ, ಆ ಥರ ಮಾಡ್ತಾ ಇಲ್ಲ. ಒಂದೆರಡು ಬೇಕಂದರೆ ಯಾರಿಗೆ ಬೇಕು ಅವ್ರಿಗೆ ಮಾಡಿಕೊಡ್ತೀನಿ. ಪದರ ಚಪಾತಿನ ಮಾಡ್ತೀನಿ. ಪದರ ಚಪಾತಿ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಸಾಗುಗೆಲ್ಲ ನೆಂಚ್ಕೊಂಡು ತಿನ್ನೋದಕ್ಕೆ. ತರಕಾರಿನೆಲ್ಲ ಹಾಕಿ ಸಾಗು ಮಾಡ್ತೀನಿ. 3 ಥರ ತರಕಾರಿ ಹಾಕ್ತಾಯಿದ್ದೀನಿ. ಕ್ಯಾರೆಟು, ಬೀನ್ಸು ಮತ್ತು ದಪ್ಪ ಮೆಣಸಿನ್ಕಾಯಿ. ಈ ಥರ ಬೆಳಗ್ಗೆ ಹೊತ್ತು ತರಕಾರಿಗಳನ್ನ ಚೆನ್ನಾಗಿ ಬೆಳಗ್ಗೆ ಹೊತ್ತೇ ಕೊಟ್ಬಿಡೋದ್ರಿಂದ ಮಕ್ಕಳಿಗೆ ಬಹಳನೇ ಒಳ್ಳೆಯದು. ಫೈಬರ್ ಆಗಿರೋದ್ರಿಂದ ಬ್ಲಡ್ನಲ್ಲಿರೋಂಥ ಕಸನೆಲ್ಲ ತೆಗೆದು ಹಾಕುವಂಥ ಕೆಲಸನ ಮಾಡುತ್ತೆ, ಶುದ್ಧೀಕರಣ ಮಾಡುತ್ತೆ ನಮ್ಮ ಬ್ಲಡ್ಡನ್ನು. ಅದಕ್ಕೆ ನಾವು ಫೈಬರ್ ತಿನ್ನಿ, ಫೈಬರ್ ತಿನ್ನಿ ಅಂತಾರೆ ಡಾಕ್ಟ್ರುಗಳು. ಹಾರ್ಟ್ಗಂತೂ ಫೈಬರ್ ಬೇಕೇ ಬೇಕು. ಫೈಬರ್ ಇಲ್ಲಾಂದರೆ ಆಗೋದಿಲ್ಲ. ಅದಕ್ಕೆ ಪ್ರತಿದಿನ ತರಕಾರಿಯನ್ನು ತಿನ್ನಲೇಬೇಕು. ಈಗ ವಾರಕ್ಕೆ 4 ದಿನ ತರಕಾರಿ ತಿಂದಿರ್ತೀವಿ, ಒಂದಿನ ಏನು ಮಾಡ್ತೀವಿ, ಬೇರೆ ಏನಾದ್ರು ಮಾಡ್ಕೊಳ್ತೀವಿ. ಏನು ಮಾಡ್ತೀನಿ ನಾನಂದರೆ ತವೆ ಗಿವೆ ಮಾಡಿಬಿಡ್ತೀನಿ. ಆವಾಗ ತರಕಾರಿಗಳೆಲ್ಲ ಇತ್ತು ಅಂತಂದರೆ ತವೆ ಮಾಡೋದಿಲ್ಲ. ತವೆ ಬಹಳ ಇಷ್ಟ ನಮ್ಮ ಮನೇಲಿ. ಆದರೂ ಕೂಡ ನಾನೇನು ಮಾಡ್ತೀನಿ, ತರಕಾರಿ ಮುಖ್ಯವಾಗಿ ನಾನು ತರಕಾರಿಯನ್ನು ತಗೊಳ್ತೀನಿ. ಅದರಿಂದ ಏನು ಮಾಡ್ತೀನಿ, ವಾರಕ್ಕೊಂದು ಸಲ 2 ಸಲ ತವೆನ ಮಾಡ್ಕೊಡ್ತೀನಿ, ಚಪಾತಿ ಮಾಡಬೇಕಾದ್ರೆ ಅಥವಾ ಬೇರೆ ರೊಟ್ಟಿಗಳು ಮಾಡಬೇಕಾದ್ರೆ. ಇವತ್ತು ನಾನು ಸಾಗು ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು ಸಾಗು ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ. ಬನ್ನಿ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಸಪೋರ್ಟ್ ಮಾಡಿ. ಬನ್ನಿ, ಯಾವ ರೀತಿ ನಾನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದಿದ್ದೀನಿ. ಈಗ ಒಂದೊಂದಾಗಿ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ತರಕಾರಿ ಹೆಚ್ಚಿಟ್ಕೊಂಡು ಅದನ್ನು ತೋರಿಸ್ತೀನಿ. ಹೆಚ್ಚೋದನ್ನೇನು ತೋರಿಸೋದಿಲ್ಲ, ತುಂಬ ಲಾಂಗ್ ಆಗುತ್ತೆ ಅಂತ. ಬನ್ನಿ, ಒಂದೊಂದಾಗಿ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಚಪಾತಿ, ಪದರ ಚಪಾತಿ ಎಲ್ಲ ಮಾಡೋಣ. ನೋಡಿ, ತರಕಾರಿ ಸಾಗು ಮಾಡೋದಕ್ಕೆ ನಾನು ತರಕಾರಿನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಕ್ಯಾರೆಟು ಮತ್ತು ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಮತ್ತು ಬೀನಿಸು, ಇಷ್ಟು ಈ ಮೂರನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಕಡೆ ತೆಗೆದಿಟ್ಕೊಳ್ತೀನಿ. ಹೆಚ್ಚಿದ ಕೆಲಸ ಒಂದು ಮುಗಿದ್ರೆ ಎಷ್ಟೋ ಕೆಲಸ ಮುಗೀತು ಅಂತ. ರುಬ್ಬಕ್ಕೆ ನೋಡಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನೋಡಿ, ಟೊಮೆಟೊ ಕೂಡ ಒಗ್ಗರಣೆ ಜೊತೆಗೆ ಹಾಕ್ತೀನಿ, ತರಕಾರಿ ಜೊತೆಗೆ ಒಂದೇ ಒಂದು ಹಾಕ್ತೀನಿ. ಯಾರು ತೆಗ್ದಾಕಿದ್ರೂ ಪರವಾಗಿಲ್ಲ, ನನಗಿಷ್ಟ ಅದು ಹಾಕೋದಕ್ಕೆ. ನೋಡಿ, ಒಂದು ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು 2 ಪದಾರ್ಥಗಳನ್ನ ಹಾಕಬೇಕು ಇವಾಗ, ಸೇರಿಸ್ತೀನಿ ನೋಡಿ. ನೋಡಿ, ಸಾಗು ತುಂಬ ಟೇಸ್ಟಾಗಿ ಆಗಬೇಕು ಅಂತ ಅಂದರೆ ಎಕ್ಸ್ಟ್ರಾ ಈ ಒಂದು ಪದಾರ್ಥಗಳನ್ನ ಸೇರಿಸ್ಕೋಬೇಕು ನಾವು. ನೋಡಿ, ಲವಂಗ ಎರಡೇ ಎರಡು ಹಾಕ್ಕೊಳ್ತೀನಿ, ಜಾಸ್ತಿ ಹಾಕಲ್ಲ, 2 ಹಾಕ್ಕೊಳ್ತೀನಿ ಅಷ್ಟೇ.
ಒಂದು ಚೂರು ಚಕ್ಕೆನ ಹಾಕ್ಕೊಳ್ತೀನಿ. ಪ್ರತಿಯೊಂದು ಪದಾರ್ಥನೂ ಅಷ್ಟೇ, ಜಾಸ್ತಿ ಹಾಕ್ಕೊಳ್ಬಾರ್ದು, ಕಡಿಮೆ ಹಾಕ್ಕೊಳ್ಬೇಕು. ನೋಡಿ, ಇದು ಏಲಕ್ಕಿ. ಏಲಕ್ಕಿ ಹಾಕಿದ್ರಂತೂ ತುಂಬಾ ಟೇಸ್ಟಾಗಿರುತ್ತೆ. ಅದಕ್ಕೆ ನಾನು ಏಲಕ್ಕಿ ಹಾಕ್ಬಿಟ್ಟೆ ಮಾಡ್ತೀನಿ ಸಾಗುಗಳನ್ನ. ಇವಾಗ ಇದಿಷ್ಟನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸಿನ ಮಾಡ್ಕೋಬೇಕು ನುಣ್ಣಗೆ. ಈಗ ತರಕಾರಿನೆಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ನೋಡಿ, ಕುಕ್ಕರ್ ಇಟ್ಕೊಂಡಿದ್ದೀನಿ, ಕುಕ್ಕರ್ ಬಿಸಿ ಆಗಲಿ. ನೋಡಿ, ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ತುಂಬ ಏನು ಹಾಕಬೇಕು ಅಂತ ಏನಿಲ್ಲ, ಸಾಗು ಮಾಡಬೇಕಾದ್ರೆ ಕಡಿಮೆ ಹಾಕಿದ್ರೂ ಆಗುತ್ತೆ. ಏಕೆಂದರೆ ತೆಂಗಿನಕಾಯಿನಲ್ಲಿ ಕೂಡ ಎಣ್ಣೆ ಇರುತ್ತಲ್ಲ. ನೋಡಿ, ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ ಇವಾಗ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಬೇಡ ಅಂದರೆ ಸ್ಕಿಪ್ ಮಾಡಿ, ಬೇಕು ಅಂದರೆ ಹಾಕ್ಕೊಳ್ಳಿ. ನಾನು ಒಂದೊಂದು ಸಲ ಹಾಕ್ತೀನಿ, ಒಂದೊಂದು ಸಲ ಹಾಕಿರಲ್ಲ. ಇವಾಗ ನೋಡಿ, ತರಕಾರಿ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಟೊಮೆಟೊ ಕೂಡ ಹಾಕ್ಕೊಳ್ತೀನಿ. ಹೆಚ್ಚಿಗೆ ಯಾವುದೇ ರೀತಿಯ ಮಸಾಲೆಗಳು ಇಲ್ಲದೇ ಕಷ್ಟನೇ ಪಡೋ ಹಾಗಿಲ್ಲ. ಬೆಳಗ್ಗೆ ಹೊತ್ತು ತರಕಾರಿ ಹಚ್ಕೊಂಡು ತೆಂಗಿನಕಾಯಿ ಒಂದನ್ನು ತುರ್ಕೊಂಡ್ರೆ ಎಲ್ಲ ಪದಾರ್ಥಗಳು ಮನೇಲಿ ಇರುತ್ತೆ. ನೋಡಿ, ಇವಾಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ನೀರನ್ನು ಹಾಕ್ಕೊಳ್ಬಾರ್ದು, ಇದು ಹೀಗೆ ಬೇಯಬೇಕಿದು. ಅದು ಶಬ್ದ ಬರ್ತಾ ಇರುತ್ತೆ, ನನಗೆ ಇದೇ ಸರಿ.
ಈಗ ನಾನು ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೊಳ್ತೀನಿ. ನಿಮ್ಮ ಮನೇಲಿ ಯಾವ ಖಾರದ ಪುಡಿ ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಾಂಬಾರು ಪುಡಿ ಇದೆಯಲ್ಲ ಅದನ್ನೇ ಹಾಕ್ಕೊಳ್ಬೋದು. ನೋಡಿ, 2 ಸ್ಪೂನ್ ಹಾಕ್ತೀನಿ. ಜಾಸ್ತಿ ತರಕಾರಿ ಹಾಕಿರೋದ್ರಿಂದ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಇರಲಿ ಅಂತ. ಸ್ವಲ್ಪ ಖಾರ ನಾನು ಕಡಿಮೆನೇ ಮಾಡೋದು, ಆದರೆ ನನ್ನ ಮಗಳು ಏನಕ್ಕಮ್ಮ ಹೀಗೆ ಮಾಡ್ತೀಯಾ, ಸ್ವಲ್ಪ ಖಾರ ಇರಲಿ ಅಂತಾಳೆ, ತುಂಬ ಸಪ್ಪೆ ಮಾಡಬೇಡ ಅಂತ. ಚಪಾತಿಗೆಲ್ಲ ಒಂದು ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಮಿಕ್ಸಿ ಜಾರನ್ನ ತೊಳೆದಿರೋಂಥ ನೀರನ್ನು ಕೂಡ ಸೇರಿಸ್ಕೊಳ್ತೀನಿ. ಇವಾಗ ಚೆನ್ನಾಗಿ ನೀರು ಹಾಕ್ದೇ ಇದನ್ನು ಬೇಯಿಸ್ಕೊಂಡಿದ್ದೀನಿ ಮಸಾಲೆನೆಲ್ಲ. ಇವಾಗ ನೋಡಿ ಗಮ್ ಅಂತ ಬರ್ತಾಯಿದೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ನೋಡಿ, ಕಡಲೆ ಎಲ್ಲ ಹಾಕಿಲ್ಲ. ಕಡಲೆ ಎಲ್ಲ ಹಾಕಿದ್ರೆ ಒಂಥರ. ಈಗ ಉಪ್ಪನ್ನು ಹಾಕ್ಕೊಳ್ಳೋಣ, ಎಷ್ಟು ಬೇಕಷ್ಟು. ನೋಡಿ, ಇಷ್ಟು ಉಪ್ಪು ಬೇಕಾಗುತ್ತೆ. ನೋಡಿ, ಇವಾಗ ಮುಚ್ಚೋಣ. ಈಗ ಒಂದು 2 ವಿಷಲ್ ತೊಗೊಂಡ್ರೆ ಸಾಕು, ಒಂದೇ ಸಾಕಾಗುತ್ತೆ. ತರಕಾರಿ ಎಲ್ಲ ಸ್ಮೂತ್ ಆಗಲಿ ಅಂತ ಹೇಳಿದ್ರೆ 2 ವಿಷಲ್ ತೊಗೋಬೇಕು. ನೋಡಿ, ಚಪಾತಿಗೆ ನೋಡಿ, ಪದರ ಚಪಾತಿ ಮಾಡೋಣ ಬನ್ನಿ. ಎಲ್ಲರೂ ಮನೆಯಲ್ಲೂ ಮಾಡ್ತಾರೆ, ಟ್ರಯಾಂಗಲ್ ಟೈಪು ಕೂಡ ಮಾಡ್ತಾರೆ. ನಮ್ಮಲ್ಲಿ ಜಾಸ್ತಿ ಸ್ವಲ್ಪ ರೌಂಡ್ ಮಾಡ್ತೀನಿ ಮತ್ತು ಸ್ಕ್ವೇರ್ ಮಾಡ್ತೀನಿ. ನೋಡಿ, ಈ ಥರ ಮಾಡಿಸ್ಕೊಳ್ಳೋದಷ್ಟೇ. ನೋಡಿ, ರೌಂಡಾಗಿ ಮಾಡುವಂಥದ್ದನ್ನೇ ಇಷ್ಟಪಡೋದು. ನನಗೆ ಈ ಥರದ್ದು ಇಷ್ಟ ಆಗುತ್ತೆ.
ತುಂಬ ಶೀತ ಎಲ್ಲ, ಶೀತಕಾಲದಲ್ಲೆಲ್ಲ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಈ ಥರ ಚಪಾತಿ ಮಾಡಿಕೊಟ್ರೇ ಒಳ್ಳೆಯದು ಅಂತಾರೆ. ಯಾಕೆಂದರೆ ನೆಗಡಿ ಕೆಮ್ಮು ಎಲ್ಲ ಇರುತ್ತಲ್ಲ, ಆವಾಗ ಚಪಾತಿ ತುಂಬ ಹೀಟಾಗಿರುತ್ತಲ್ಲ, ಉಷ್ಣ ಪದಾರ್ಥ ಆಗಿರೋದ್ರಿಂದ ಶೀತಕಾಲದಲ್ಲಿ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಚಪಾತಿಯನ್ನು ಕೊಡಬೇಕು ಅಂತ ಹೇಳ್ತಾರೆ. ಕೆಲವೊಬ್ಬರು ಡಾಕ್ಟ್ರುಗಳು ಚಪಾತಿನೇ ತಿನ್ನಬೇಡಿ ಅಂತಾರೆ, ಮತ್ತೇನು ತಿನ್ನೋದು ಚಪಾತಿ ತಿಂದರೆ? ಚಪಾತಿ ರೊಟ್ಟಿಗಳಂತೂ ತಿನ್ನಲೇಬೇಕು, ಜೋಳದ ರೊಟ್ಟಿ ಅಂತೂ ತಿನ್ನಲೇಬೇಕು, ತುಂಬ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ.
ನೋಡಿ, ಚಪಾತಿಗಳೆಲ್ಲ ಮಾಡಿ ರೆಡಿ ಆಯಿತು. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಸ್ಮೂತಾಗಿ ಬಂದಿದೆ, ಅಷ್ಟೇ ಎಲ್ಲ ಎಳೆ ಎಳೆಯಾಗಿ ಬಂದಿದೆ. ಈ ರೀತಿ ಮಡಿಸಿ ಅರೆದ್ರೆ ಮಾತ್ರನೇ ಈ ಥರ ಎಳೆಯಾಗಿ ಬರೋದು. ರೌಂಡಾಗಿ ಅರ್ದಾಗ ನಾವು ಈ ಥರ ಪದರ ಪದರವಾಗಿ ಬರೋದಿಲ್ಲ. ಈ ಥರ ಪದರ ಬಂದು ಚಪಾತಿನ ತಿನ್ನೋದಕ್ಕೆ ಬಹಳನೇ ಟೇಸ್ಟಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇನ್ನೂ ಹೆಚ್ಚಿನ ಪದರಗಳನ್ನ ಬರೋ ರೀತಿ ಕೂಡ ಮಾಡಬಹುದು. ಇವಾಗ ನೋಡಿ, ಒಂದು ತಟ್ಟೆಗೆ ನಾನು ತೆಗೆದಿಡ್ತಾ ಇದ್ದೀನಿ ಚಪಾತಿನ. ತಿಂಡಿಗೆ ಕೊಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಸಾಗು ಆಗಲೇ ಖಾಲಿ ಆಗಿದೆ ನೋಡಿ. ಸ್ವಲ್ಪ ಈ ಥರ ತೆಳ್ಳಗೆ ಕೇಳ್ತಾರೆ, ಅದಕ್ಕೆ ನಾನು ಒಂದು ಸ್ವಲ್ಪ ಈ ಥರ ತೆಳ್ಳಗೆ ಮಾಡ್ತೀನಿ, ಇಲ್ಲಾಂದರೆ ಇನ್ನೂ ಗಟ್ಟಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಆರಬೇಕಿದು, ಆರಿದ್ರೆ ಇನ್ನೂ ಗಟ್ಟಿ ಆಗುತ್ತೆ.
ನೋಡಿದ್ರಲ್ಲ, ತುಂಬ ಸರಳವಾಗಿ ಯಾವ ರೀತಿ ಸಾಗು ಮಾಡಿಕೊಂಡೆ ನಾನು, ಮತ್ತು ಪದರ ಚಪಾತಿಗಳನ್ನು ಕೂಡ ಮಾಡಿದೆ. ತಿಂಡಿಗೆ ಬೆಳಗ್ಗೆ ರೆಡಿ ಆಯಿತು ಅಂತ ಹೇಳಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟೊತ್ತವರೆಗೂ ಕೂಡ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು. ಆರಾಮಾಗಿರಿ, ನಗ್ತಾಯಿರಿ. ಮತ್ತೆ ಇನ್ನೊಂದು ವಿಡಿಯೋನ ತಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರ.